ಪ್ರತಿಯೊಂದು ವೇದಿಕೆ ಮೇಲೆ ನರೇಂದ್ರ ಮೋದಿ ಅವ್ರನ್ನ ಹೀಯಾಳಿಸಿ ಮಾತಾಡ್ತಿರಲ್ಲ ನೀವು. ನೀವು ಈ ರಾಜ್ಯದ ರೈತರಿಗೆ ಏನ್ ಮಾಡಿದ್ದೀರಿ? ರೈತರ ಕಷ್ಟ ಸುಖ ನೋಡ್ತಾ ಇದ್ದೀರಾ ಇವತ್ತು? ಈ ರಾಜ್ಯದಲ್ಲಿ ಸುಳ್ಳು ಹೇಳ್ಕೊಂಡು ತಪ್ಪು ಅಂಕಿಅಂಶ ಕೊಟ್ಕೊಂಡು ನಾವು 6 ಯೋಜನೆಗಳನ್ನ ಜಾರಿ ತಂದಿದ್ದೀವಿ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಾರೆ, ಉಡಾಫೆ ಮಾತುಗಳನ್ನ ಆಡ್ತಾ ಇದ್ದಾರೆ ಇವತ್ತು. ಯಾವ್ದಾದ್ರು ಒಂದು ಯೋಜನೆ ತಲುಪಿದೆಯಾ ಇವತ್ತು ರೈತರಿಗೆ? ಅದೇ ನರೇಂದ್ರ ಮೋದಿ ವೇದಿಕೆ ಮಾಡಿ ಇವತ್ತು ನಾನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೇರವಾಗಿ ನಾನು ಸವಾಲಾಗ್ತಾ ಇದ್ದೇನೆ. ನಮ್ಮ ನಾಯಕರು ವೇದಿಕೆಗೆ ಬರ್ತಾರೆ, ಕಾಂಗ್ರೆಸ್ ನಾಯಕರು ವೇದಿಕೆ ಬನ್ನಿ. ತುಮಕೂರು ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಯೋಜನೆ ಕಾರ್ಯಗತಗೊಳಿಸಿದ್ದೀರಾ? ಅದೇ ನರೇಂದ್ರ ಮೋದಿ ಅವರ ರೈತರ ಯೋಜನೆಗಳು ನೇರವಾಗಿ ಇವತ್ತು ರೈತರಿಗೆ ತಲುಪ್ತಾ ಇದೆ. ಅಂಕಿಅಂಶಗಳನ್ನು ಹೇಳಲಿಕ್ಕೆ ನಾವು ತಯಾರಿದ್ದೇವೆ, ನೀವು ತಯಾರಿದ್ದೀರಾ? ಒಬ್ಬ ಮಂತ್ರಿ ಹೇಳ್ತಾರೆ, ಒಬ್ಬ ಶಾಸಕರು ಹೇಳ್ತಾರೆ, ಈ ಯೋಜನೆಯನ್ನ ಲೋಕಸಭಾ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ, ಇನ್ನೊಬ್ಬ ಮಂತ್ರಿ ಹೇಳ್ತಾರೆ, ಈ ಯೋಜನೆಗಳನ್ನ ಕಾರ್ಯಗತಗೊಳಿಸೋದು ಕಷ್ಟ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರು ಹೇಳ್ತಾರೆ, DK Shivakumar ಹೇಳ್ತಾರೆ, 6 ಯೋಜನೆಗಳನ್ನ ನಾವು ಕಾರ್ಯಗತಗೊಳಿಸ್ಬಿಟ್ಟಿದೀವಿ ಅಂತ ಸುಳ್ಳು ಹೇಳ್ತಾರೆ. ಯೋಜನೆ ಜಾರಿಯಾಗಿದೆಯಾ? ಇವತ್ತು ಕೃಷಿ ಸಿಂಚಾಯಿ ಯೋಜನೆ, ಡ್ರಿಪ್ ಇರಿಗೇಷನ್, ರೈತ ಸಮ್ಮಾನ್ ಯೋಜನೆ, ಬೆಳೆ ವಿಮೆ ಯೋಜನೆ, ಇದರಲ್ಲಿ ಅಂಕಿಅಂಶಗಳಿದೆ. ಈ ಅಂಕಿಅಂಶ ತಪ್ಪಾಗಿದ್ರೆ ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ನೇರವಾಗಿ ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡಿ. ರೈತರನ್ನ ತಪ್ಪು ಹಾದಿಗೆ ಎಳಿಬೇಡಿ. ರೈತರಿಗೆ ಗೊತ್ತಿದೆ ಸತ್ಯ ಏನು. ಮನೆಗೆ ರೈತನಿಗೆ ಇವತ್ತು ಈ ಸತ್ಯವನ್ನ ಹೇಳುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ. ರಸ್ತೆ ಅಭಿವೃದ್ಧಿಗಳು, ಗ್ಯಾಸ್ ಸಂಪರ್ಕಗಳು, ವಿದ್ಯುತ್ ಕ್ಷೇತ್ರದಲ್ಲಿ ವಿಮಾನ ನಿಲ್ದಾಣ ಅಭಿವೃದ್ಧಿ, ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳು. ಇಷ್ಟೆಲ್ಲ ಆದ್ರೂ ಕೂಡ ಆರ್ಥಿಕವಾಗಿ ನಮ್ಮ ದೇಶ ಇವತ್ತು ಪ್ರಪಂಚದಲ್ಲಿ ಯಾವ ಸ್ಥಿತಿಲಿದೆ? ಇವತ್ತು 3ನೇ ಸ್ಥಾನಕ್ಕಾಗಿ ಪೈಪೋಟಿ ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯದ ಹಣಕಾಸು ಪರಿಸ್ಥಿತಿ ಯಾವ ರೀತಿಲಿ ಇದೆ? ಶ್ವೇತಪತ್ರ ಹೊರಡಿಸಿ ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ರಾಜ್ಯದ ಹಣಕಾಸಿನ ಖಜಾನೆಯಲ್ಲಿ ಯಾವ ಸ್ಥಿತಿಲಿದೆ ಅಂತಕ್ಕಂಥದ್ದನ್ನು ಜನಗಳಿಗೆ ಹೇಳಿ ಇವತ್ತು.
ಏನೇನು ಯೋಜನೆಗಳು ಬರ್ತವೆ, ಪ್ರಮುಖವಾಗಿ ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಅಡಿಯಲ್ಲಿ ಕೃಷಿ ಸಮ್ಮಾನ್ ಯೋಜನೆಯಲ್ಲಿ 6,000 ರೂಪಾಯಿ ಅವರು ಪ್ರತಿ ರೈತರಿಗೂ ಅವ್ರ ಅಕೌಂಟಿಗೆ ನೇರವಾಗಿ ಖಾತೆ ಇಡೀ ದೇಶದ ರೈತರಿಗೆ ಹಾಕ್ತಾಯಿದ್ರು. ಪ್ಲಸ್ ನಮ್ಮ ಯಡಿಯೂರಪ್ಪನವ್ರ ಸರ್ಕಾರದಲ್ಲಿದ್ದಾಗ ಅವರು 4,000 ಸೇರಿಸಿ 10,000 ಹಾಕ್ತಾಯಿದ್ರು. ಈಗ ಅದನ್ನು ಕೇಂದ್ರ ಸರ್ಕಾರದವರು 10,000 ಮಾಡೋದಿಲ್ಲ,
ಇಲ್ಲ, ಇವ್ರು ಆಗ್ತಾ ಇಲ್ಲ.
ಇದರಲ್ಲಿ 4,000 ನಿಲ್ಲಿಸಿದ್ದಾರೆ. ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಗ್ಯಾರಂಟಿ ಭಾಗ್ಯಗಳಿಗೆ ಏನು ರೈತರಿಗೆ ಹೋಗ್ತಾ ಇದ್ದಂಥ 4,000 ರೂಪಾಯಿ ನಿಲ್ಲಿಸಿ 2,000 ರೂಪಾಯಿನ ನಾವು ಮನೆ ಹೆಣ್ಮಕ್ಳು ಹಿರಿಯರಿಗೆ ಕೊಡ್ತೀವಿ, ಮತ್ತು ಬಸ್ ಫ್ರೀ, ಕರೆಂಟ್ ಫ್ರೀ ಅಂತ ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ. ಇದರಿಂದ ರೈತರುಗಳು ಕಂಗಾಲಾಗ್ತಾ ಇದ್ದಾರೆ. ಯಾಕೆಂದರೆ ಈಗ ನೀವೆಲ್ಲ ನೋಡ್ತಾ ಇದ್ರಿ, ಬಿಜೆಪಿ ಸರ್ಕಾರ ಸ್ಟೇಟಲ್ಲಿ ಇದ್ದಾಗ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇದ್ದಾಗ 7 ಗಂಟೆ ಟೈಮು ನಮಗೆ 5 ಗಂಟೆ ಟೈಮು ಬರ್ತಿಲ್ಲ, 2 ಗಂಟೆ ಕಟ್ ಮಾಡಿ ಮನೆಗಳಿಗೆಲ್ಲ ಫ್ರೀ ಅಂತಾರೆ. ಅಲ್ಲೂ ಮನೆಗಳಿಗೂ ಫ್ರೀ, ಇದು ನಮ್ಮ ದುಡ್ಡ ನಮ್ಮ ಕರೆಂಟ್ ನಮಗೆ ಕೊಡ್ತಾರೆ. ಅತ್ತೆ ಕಿತ್ತು ಸೊಸೆಗೆ, ಸೊಸೆ ಕಿತ್ತು ಅತ್ತಿಗೆ, ಹಿಂಗಾಗಿದೆ. ಮತ್ತು ಏನು ಕೇಂದ್ರ ಸರ್ಕಾರದಿಂದ ಹೆಣ್ಮಕ್ಳು ಏನು ಸೌದೆಯಲ್ಲಿ ಅಡುಗೆ ಮಾಡ್ತಾರೆ ಹಳ್ಳಿಗಾಡಿನಲ್ಲಿ, ಅದು ಹೊಗೆ ಆಗುತ್ತೆ ಅನ್ನೋ ರೀತಿಯಲ್ಲಿ ನಮಗೆ ಏನು ಉಜ್ವಲ್ ಯೋಜನೆ ಪ್ರತಿ BPL card ಹೋಲ್ಡರ್ಸ್ಗೆ ಎಲ್ಲರಿಗೂ ಫ್ರೀಯಾಗಿ ಕೇಂದ್ರ ಸರ್ಕಾರ ಮಾಡಿಕೊಟ್ಟಿದೆ. ಇದರಿಂದ ಹಳ್ಳಿಗಾಡಿನ ರೈತರ ಹೆಣ್ಮಕ್ಳಿಗೆ ಭಾರಿ ಅನುಕೂಲ ಆಗಿದೆ. ಮತ್ತು ಏನು ನಾರಿ ಶಕ್ತಿ ಅಭಿಯಾನ ಇರ್ಬೋದು, ಮತ್ತು ಜಲ್ ಜೀವನ್ ಮಿಷನ್, ತಾವೆಲ್ಲ ನೋಡ್ತಾ ಇದ್ರೆ ಜಲ್ ಜೀವನ್ ಮಿಷನ್ ಭಾರಿ ಒಂಥರ ಪ್ರಚಾರಕ್ಕೆ ಬಂದಿದೆ. ಮತ್ತು ರೈತರಿಗೆ ಮತ್ತು ಏನು ಹಳ್ಳಿಗಾಡಿನಲ್ಲಿ ಜನ ನೀರಿಗೆ ಕಂಗಾಲು ಪಡ್ತಾ ಇದ್ರು. ಪ್ರತಿ ಏನು ಕರೆಂಟ್ ಬಂದಾಗ ಟ್ಯಾಂಕ್ ತಕೋಬೇಕಾಯ್ತು, ಹಿಡ್ಕೊಂಬರ್ಬೇಕಾಯ್ತು, ಮೋಟ್ರ್ ಲೈನ್ ಇರೋದು ಬಿಡೋದು. ಈಗ ಮನೆ ಮನೆ ಓವರ್ ಹೆಡ್ ಟ್ಯಾಂಕ್ಗಳು ಮಾಡಿ ಮನೆ ಮನೆಗೆ ನೆಲ್ಲಿ ಕಾರ್ಯಕ್ರಮ ಮಾಡಿರೋದು ಹಳ್ಳಿಗಾಡಿನ ಜನ ರೈತರಿಗೆ ಭಾರಿ ಅನುಕೂಲ. ಯಾಕೆಂದರೆ ಏನು ಉಜ್ವಲ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಮತ್ತು ಕಿಸಾನ್ ಸಮ್ಮಾನ್ ಇರ್ಬೋದು, ಎಲ್ಲ ಯೋಜನೆಗಳು. ಮತ್ತು ಈಗ ಇನ್ನೊಂದು ಸ್ಕೀಮ್ ಬಿಡ್ತಾರೆ, ಪ್ರತಿ ಊರಿನಲ್ಲೂ ಈ ಕರೆಂಟ್ ಉತ್ಪತ್ತಿ ಮಾಡಿ ಮನೆಗಳಿಗೆ ಕೊಡುವಂಥದ್ದು. ಮತ್ತು ಅಗ್ರಿಕಲ್ಚರ್ ಸೌರಶಕ್ತಿದೊಂದು ರೈತರದ್ದು ಒಂದು ಸ್ಕೀಮ್ ಬರ್ತಾ ಇದೆ. ಬೋರ್ವೆಲ್ಗಳಿಗೆ ಏನು ಎಷ್ಟು 6 ಕಿಲೋವ್ಯಾಟ್ಸು ನಾವು ಸೌರಶಕ್ತಿ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಅದಕ್ಕೆ 3-3.5 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಅದನ್ನು ರೈತರು ಅನುಕೂಲ ಪಡ್ಕೊಬೇಕಾಗ್ತದೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಬರಗಾಲದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲ ಯೋಜನೆ ಬಿಟ್ಟಿ ಭಾಗ್ಯಗಳಿಗೆ ಯೋಜನೆಗಳಿಗೆ ದುಡ್ಡು ಕೊಟ್ಬಿಟ್ಟು ರೈತರಿಗೆ ಯಾವುದು ಈ ಪ್ರೋತ್ಸಾಹ ಧನ ಕೊಡ್ತಾ ಇಲ್ಲ. ಹಾಲು ಕರ್ದು ಹಾಕ್ತಾ ಇದ್ದಾರೆ. ಬರಗಾಲದಲ್ಲಿ ಹಸುಗಳಿಗೆ ಮೇವಿಲ್ಲ, ನೀರಿಲ್ಲ ಅನ್ನೋ ಸಂತೃಪ್ತಿಗೆ ತಲುಪಿದಾಗ ರೈತರು ಕೂಡ ರೈತರಿಗೆ ಪ್ರೋತ್ಸಾಹದ ಸುಮಾರು 750 ಕೋಟಿ ಪ್ರೋತ್ಸಾಹಧನ ನಮ್ಮ ಜಿಲ್ಲೆಯನ್ನೇ ಉಳಿಸ್ಕೊಂಡಿದ್ದಾರೆ, ರೈತರಿಗೆ ಕೊಡ್ತಾ ಇಲ್ಲ.